ಬಹಳಷ್ಟು ಸಲ ನಾವು ಹೆಮ್ಮೆ ಪಡ್ತಿರ್ತೀವಿ, ನಮ್ಮ ಮಕ್ಳು ಎಲ್ಲಿ ಓದ್ತಾರೆ ನಿಮ್ ಹುಡುಗರು? ಕಾನ್ವೆಂಟ್. ಎಲ್ಲಿ ಓದ್ತಾರ್ರಿ? ಕಾನ್ವೆಂಟ್. ಆ ಹೇಳುವ ಹೊತ್ನ್ಯಾಗ ನೋಡ್ಬೇಕು, ಅದ್ರ ಸ್ಟೈಲ ಬೇರೆ. ಕಾನ್ವೆಂಟ್. ನಿಮ್ಗೊಂದ್ ಮಾತು ಹೇಳ್ತೇನೆ, ಕಾನ್ವೆಂಟ್ ಅನ್ನೋ ಶಬ್ದದ ಅರ್ಥ ಗೊತ್ತದೆ? ಕಾನ್ವೆಂಟ್ ಅಂದ್ರೆ ಏನ್ರಿ? ಅದರ ನಿಜವಾದ ಶಬ್ದದ ಅರ್ಥ ಕಾನ್ವೆಂಟ್, ಆ ಶಬ್ದದ ಒರಿಜಿನಲ್ ಅರ್ಥ ಏನು ಅಂತಂದ್ರೆ, ಕಾನ್ವೆಂಟ್ ಅಂತಂದ್ರೆ ಅನಾಥ ಮಕ್ಕಳು, ಯಾರಿಗೆ ಮಕ್ಕಳನ್ನ ಸಾಕಾಕ ಸಾಧ್ಯ ಇರ್ತಿದ್ದಿಲ್ಲ ಅಂತ ಮಕ್ಕಳನ್ನ ಚರ್ಚ್ ಬಳಿಗೆ ಹಾಕಿ ಹೊಕ್ಕಿದ್ರು. ತಂದೆ ತಾಯಿಗಳು ಯಾರನ್ನೋದು ಗೊತ್ತಿಲ್ಲ, ದಿಕ್ಕಿಲ್ಲ, ಪರದೇಶಿ ಮಕ್ಕಳು ಓದುವಂತ ಶಾಲೆಗೆ ಕಾನ್ವೆಂಟ್ ಅರ್ಥ. ನಿಮ್ ಮಕ್ಕಳೆಲ್ಲಿ ಓದ್ತಾವ್ರಿ? ಈಗ ಹೇಳಿ, ಎಲ್ಲಿ ಓದ್ತಾರ್ರಿ? ಒಂದು ಬಹಳ ಹೆಮ್ಮೆ ನಮಗ, ನಮ್ಮ ಮಕ್ಕಳು ಅವ್ವ ಅನ್ನೋ ಬದ್ಲಿ ಮಮ್ಮಿ ಅಂದ್ರ ಸಾಕು, ಇವರೊಂದು ಮೂರು ಮಳ ಅಂತ ನಿಂತಿರ್ತಾರ. ಆ ಅಪ್ಪ ಅನ್ನುವಲ್ಲಿ ಡ್ಯಾಡ್. ಈಗ ಹಂಗಿಲ್ರಿ, ಮಮ್ಮಿನೂ ಅನ್ನಂಗಿಲ್ರಿ. ನಾ ಒಂದಿಟ್ಟು ತಪ್ಪು ಹೇಳಿ ಏನ್ರಿ? ಮಾಮ್, ಡ್ಯಾಡ್, ಡ್ಯಾಡ್, ಡೆಡ್ ಏನ್ರಿ? ಇವು ಬೇಡ. ಅವ್ವ ಅವ್ವ ನೋಡ್ರಿ ಎಲ್ಲಿಂದ ಬರ್ತದ ಸೌಂಡು? ಅವ್ವ ಹೊಟ್ಟೆಯಿಂದ, ಯಾವ ತಾಯಿಯ ಹೊಟ್ಟೆಯಿಂದ ಹುಟ್ಟಿ ಬರುತ್ತೋ ಮಗು, ಅದರ ಹೊಟ್ಟೆಯಿಂದ ಬರುವ ಅವ್ವ ಅನ್ನುವ ಪದದೊಳಗಿರೋ ಖುಷಿ, ಶಕ್ತಿ, ತಾಕತ್ತು, ಪ್ರೀತಿ ಈ ಮಾಮ್ ಅನ್ನೋದ್ರೊಳಗಿಲ್ಲ ಅನ್ನೋದನ್ನ ನಮ್ಮ ನಾಡಿನ ಜನ ಅರ್ಥ ಮಾಡ್ಕೊಳ್ಬೇಕು. ಕನ್ನಡದ ತಾಯಿಗಳಾಗರಿ, ಕನ್ನಡದ ಮಾತೆಗಳಾಗರಿ, ಮಕ್ಕಳಿಗೆ ಕನ್ನಡವನ್ನ ಕಲಿಸರಿ. ಅದರ ಅರ್ಥ ನಾನು ಇಂಗ್ಲಿಷ್ ವಿರೋಧಿ ಅಂತಲ್ಲ, ನಾನು ಇಂಗ್ಲಿಷ್ ವಿರೋಧಿ ಅಂತಲ್ಲ. ನಾನು ಮರಾಠಿ ಮಾತಾಡ್ತೀನಿ, ಹಿಂದಿ ಮಾತಾಡ್ತೀನಿ, ನಾನು ಓದಿದ್ದ ಸಂಸ್ಕೃತ. ನೀವು 100 ಭಾಷೆಗಳನ್ನು ಓದ್ರಿ, 100 ಭಾಷೆಗಳನ್ನ ಕಲೀರಿ. ಯಾರು ಬ್ಯಾಡ ಅಂದ್ರೆ ನನಗೆ ಹೇಳ್ರಿ, ನಾ ಹೇಳ್ತೀನಿ ಅವ್ರಿಗೆ ಉತ್ತರ. ನೀವು 100 ಕಲಿತೀವಂದ್ರೆ 1000 ಭಾಷೆಗಳನ್ನ ಕಲೀರಿ, ಆದರೆ ಕನ್ನಡ ಭಾಷೆ ನನ್ನ ದೇವರು ಅಂತಕ್ಕಂಥ ಭಾವನೆಯೊಳಗ ಬೆಳೀರಿ. ಅಂದ್ರೆ ನಮ್ಮ ಸಂಸ್ಕಾರ ಉಳಿತದ, ನಮ್ಮ ನಾಡಿನ ಸಂಸ್ಕೃತಿ ಉಳಿತದ. ಯಾವಾಗ್ಲೂ ಭಾಷೆ ಸತ್ಯ ಅಂತಂದ್ರ ನಮ್ಮ ಸಂಸ್ಕೃತಿ ಸಾಯ್ತದ, ಭಾಷೆಯೊಂದಿಗೆ ಸಂಸ್ಕೃತಿ ಬೆರೆತುಕೊಂಡಿರ್ತದ. ಇವತ್ತ ಒಂದು ಮಾತನ್ನ ತಿಳ್ಕೋಬೇಕು, ಒಬ್ಬ ಮಗ ತಂದೆ ತಾಯಿಗಳನ್ನ ಧಿಕ್ಕರಿಸಿ ಅನಾಥಾಶ್ರಮದೊಳಗಿಟ್ಟು ತಾನು ತನ್ನ ಹೆಂಡತಿನ ಕರ್ಕೊಂಡು ವಿದೇಶಕ್ಕೆ ಹೊರಟಿದ್ದ. ಅವಾಗ ಅವರು ನಮ್ಮ ಕೆಲವು ಮಂದಿ ಸ್ನೇಹಿತ ಸ್ವಾಮಿಗಳಿಗೆ ಹೇಳಿದಾಗ ನಾವು ಹೋಗಿ ಆ ಹುಡುಗನಿಗೆ ಹೇಳಿದೀವಿ, ಏನಪ್ಪಾ ಅವ್ವ ಅಪ್ಪನ ಅನಾಥಾಶ್ರಮದೊಳಗೆ ಒಗದ ನೀವ್ ಹಿಂಗ್ ಹೊಂಟ್ರೆ ಹೆಂಗೋ, ಹಿಂಗಾದ್ರೆ ಮುಂದ್ ಗತಿ ಏನು ಅಂತ ಕೇಳಿದೆ ನಾನು. ಅವಾಗ ಅವ ಒಂದ್ 5 ನಿಮಿಷ ಕೂಡಿರ್ತೀರಿ ಸ್ವಾಮಿಗಳಂತಂದವ. ಹ್ಞೂ ಅಂತ ಹೇಳಿದೆ. ನನ್ನ ಜೊತೆಗೆ ಮಾತಾಡಿದ. ಅವ ಹೇಳಿದ, ನೋಡ್ರಿ ಈಗ ನಾವು ಹೊಂಟದ್ದು ನಿಮಗ ತಪ್ಪಾಗಿ ಕಾಣಿಸಬಹುದು, ಆದ್ರೆ ನೆನಪಿಟ್ಕೊಳ್ರಿ, ನಾನು ಹುಟ್ಟಿದ ಕೂಡ್ಲೆ ಏನು ನಮ್ಮನ್ನು ಒಯ್ದು ಬೇರೆ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಒಳಗಿಟ್ರು, ಆಮೇಲೆ ನಾವ್ ಎಲ್ಲೋ ಓದ್ಕೋತ ಹೊರಗ ಹೋದಿವಿ, ನಮ್ಮ ಅವ್ವನ ಜೊತೆಗೆ ನಮ್ಮ ಅಪ್ಪನ ಜೊತೆಗೆ ನಮ್ಮ ಸಂಬಂಧನೇ ಬರ್ಲಿಲ್ಲ. ಆ ರೀತಿ ಒಳಗ ಭಾವನಾತ್ಮಕವಾಗಿ ಸಂಬಂಧ ಕಳ್ಕೊಂಡ ಮೇಲೆ ಅವಾಗಿರ್ಲಾರ್ದ ಅವ್ವ ಅಪ್ಪಗಳು ನನ್ನ ಓದು ರೆಸಿಡೆನ್ಷಿಯಲ್ ಸ್ಕೂಲ್ ನೊಳಗಿಟ್ಟು ಬೆಳೆಸ್ತಾರಂತಂದ್ರ ನಾನು ಓದವ್ರನ್ನ ಅನಾಥಾಶ್ರಮದೊಳಗೆ ಯಾಕೆ ಇಡಬಾರ್ದ್ರಿ ಅಂತ ಕೇಳಿದವು. ಅಂದ್ರೆ ಇದ್ರ ಅರ್ಥ ಏನು ಅಂತಂದ್ರೆ, ನಮ್ಮ ಮಕ್ಕಳು ಹಿಂಗ ಕೆಡಾಕತ್ಯಾರ ಅಂತಂದ್ರೆ, ನಮ್ಮ ಮಕ್ಕಳ ತಲೆಯೊಳಗೆ ಇಂಥ ವಿಚಾರ ಬರಾಕತ್ಯಾವ ಅಂತಂದ್ರೆ ಅದ್ರ ಹಿಂದ ತಂದೆ ತಾಯಿಗಳಾಗಿ ನಾವು ಎಲ್ಲೋ ಒಂದ್ ಸ್ವಲ್ಪ ತಪ್ಪು ಮಾಡಾಕತ್ತೀವಿ ಅನ್ನೋದನ್ನ ಮರಿಬೇಡ್ರಿ. ಯಾವ ಮಕ್ಕಳು ತಂದೆ ತಾಯಿಯ ಜೊತೆಗೆ ಬೆಳೀತಾವೆ ಆ ಮಕ್ಕಳು ಭಾವನಾತ್ಮಕವಾಗಿ ಉಳಿತಾರೆ. ಬಾಳ ಮಂದಿ ಹೇಳ್ತಿರ್ತಾರ, ನನ್ ಮಗ ಒಬ್ಬ ಡಾಕ್ಟರ್ ಅದಾನ್ರಿ, ಅಮೇರಿಕಾದಾಗ ಅದಾನ್ರಿ, ಇನ್ನೊಬ್ರಿ ಇಂಗ್ಲೆಂಡ್ದಾಗ ಅದಾನ್ರಿ, ಮಗಳು ಫಾರಿನ್ನಾಗ ಅದಾಳ್ರಿ, ಆಕಿನೂ ಅಲ್ಲೇ ಡಾಕ್ಟರ್ ಅದಾಳ್ರಿ, ಮತ್ ನೀವ್ರಿ? ನಾವ್ ಇಲ್ಲೇ ಅದೇವ್ರಿ, ನೀವ್ ಇಲ್ಲೇ ಅದಿರಿ, ನಿಮ್ಮನ್ನ ನೋಡ್ಕೊಳ್ಳವ್ರ ಯಾರು? ಒಬ್ಬ ಹುಡುಗದಾನ್ರಿ, ಒಕ್ಕಲ್ತನ ಮಾಡ್ತಾನ್ರಿ, ಅವನ ನಮ್ಮನ್ನ ನೋಡ್ಕೋತಾನ್ರಿ. ನಾನು ಅಂತ ತಂದೆ ತಾಯಿಗಳಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ವಿದೇಶದೊಳಗಿರೋ ಮಗಳು ಡಾಕ್ಟರ್ ಆಗಿ ವಿದೇಶದೊಳಗೆ ಗಳಿಸ್ತಕ್ಕಂಥ ಮಕ್ಕಳಕ್ಕಿಂತಲೂ ಒಕ್ಕಲತನ ಮಾಡಿ ನಿನಗೆ ಗಂಜಿ ಹಾಕಿ ನಿನ್ನ ಜೋಪಾನ ಮಾಡಾಕತ್ತಲ್ಲ ಅಂತ ಮಗನ ಹೆಸರು ಮೊದಲು ಹೇಳ್ರಿ, ಆಮೇಲೆ ಉಳಿದವ್ರದ್ದು ಹೇಳ. ಏನ್ರಿ, ಬಹಳ ದೊಡ್ಡ ಸ್ಥಿತಿ ಬೇಡ, ಬಹಳ ಧಿಮಾಕು ಬೇಡ. ಏನ್ರಿ, ಒಕ್ಕಲತನ ರೈತರು ಅಂತಂದ್ರೆ ಬಹಳ ತುಚ್ಛವಾಗಿ ಕೀಳಾಗಿ ಕಾಣೋದನ್ನ ನಾವು ನೋಡ್ತೀವಿ. ನೆನ್ಪಿಟ್ಕೋಬೇಕು, ನಮ್ಮ ನಾಡಿನ ಜೀವ ಒಕ್ಕಲುತನ, ನಮ್ಮ ನಾಡಿನ ಉಳುಮೆ ಒಕ್ಕಲುತನ, ನಮ್ಮೆಲ್ಲರ ಬದುಕು ಒಕ್ಕಲುತನ. ಒಕ್ಕಲಿಗರಾಗಿ ಹಳ್ಳಿಯ ನೆಲದ ಮಣ್ಣಿನ ಮಕ್ಕಳಾಗಿ ನಾವು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಬದುಕನ್ನ ಪ್ರೀತಿಸ್ತಕ್ಕಂಥ ಬದುಕಿನ ವಾರಸುದಾರರಾಗಬೇಕೇ ಹೊರತು ನಾವು ಇನ್ನೊಂದು ಸಂಸ್ಕೃತಿಯ ಗುಲಾಮರಾಗಿ ಬದುಕ್ತಕ್ಕಂಥ ಪ್ರವೃತ್ತಿ ನಮ್ಮದಾಗಬಾರ್ದು ಅಂತಕ್ಕಂಥದ್ದು. ಇಂಥ ಕಾಳಜಿಯನ್ನ ಬಸವಾದಿ ಶರಣರು ಇಟ್ಟುಕೊಂಡಿದ್ರು. ನೋಡ್ರಿ, ಅವತ್ತು 12ನೇ ಶತಮಾನದೊಳಗ ಹಂಚಿರತಕ್ಕಂಥ ಆದರ್ಶದ ಸಂದೇಶಗಳು, ಆದರ್ಶದ ವಿಚಾರಗಳಿಂದ ಕೂಡಿರ್ತಕ್ಕಂಥ ತತ್ವ ಸಂದೇಶಗಳು. ಆಗ್ಲೇ ಪೂಜ್ಯರು ಹೇಳಿದ್ರಲ್ಲ, ಯಾಕ BASAVANNA ವಿಶ್ವಗುರು?
ಯಾಕ್ರಿ ನಮ್ಗೇನೋ ಬಹಳ ಖುಷಿ ಆಗೈತೆ ಅಂತ ಹೇಳೋದನ್, ನಮ್ಗೆ ಹೇಳ್ಬೇಕಂತ ಅನಿಸೈತೆ ಅಂತ ಹೇಳೋದನ್? ಹಂಗ ಹೇಳ್ರ ಅದು ಯಾವ್ದು ಪ್ರೂವ್ ಆಗೋದಿಲ್ಲ. ಯಾರ ವಿಚಾರಗಳು, ಯಾರ ತತ್ವಗಳು ವಿಶ್ವ ಮಾನ್ಯವಾಗಿ ಕಂಗೊಳಿಸ್ತವೆ ಅಂತಹ ಮಾತ್ರ ವಿಶ್ವಗುರು ಆಗ್ತಾನೆ ಹೊರತು ಎಲ್ಲರೂ ವಿಶ್ವಗುರುಗಳಾಗಕ್ ಬರೋದಿಲ್ಲ. ನಮ್ಮ ನಾಡಿನ, ನಮ್ಮ ದೇಶದ ಏಕೈಕ ಹೆಮ್ಮೆಯ ವಿಶ್ವಗುರು BASAVANNA ಅಂತ ಹೇಳಿ ನಾವೆಲ್ಲ ಹೆಮ್ಮೆಯಿಂದ ಅಭಿಮಾನದಿಂದ ಹೇಳ್ತಕ್ಕಂಥದ್ದು. ಯಾರೇನೇ ಹೇಳಲಿ, ಯಾರೇನೇ ಮಾತಾಡ್ಲಿ, ಅವುಗಳಿಗೆ ತಲೆ ಕೆಡಿಸಿಕೊಳ್ಳೋದು ಬೇಕಾಗಿಲ್ಲ. ಶರಣರ ವಿಚಾರಗಳು ಇವತ್ತ ದಾಖಲೆಯಾಗಿ ನಮ್ಮ ಜೊತೆಗೆ ಅದಾವ ಏನ್ರಿ. ನಾನು ಹೇಳ್ತೀನಂತ ನೀವು ಒಪ್ಕೋಬೇಕಾಗಿಲ್ಲ, ಇನ್ಯಾರೋ ಹೇಳ್ತಾರಂತ ಒಪ್ಕೊಳ್ಬೇಕಾಗಿಲ್ಲ. ವಿಚಾರಗಳು, ಶಾಶ್ವತವಾದಂತಹ ವಿಚಾರಗಳು ನಮ್ಮನ್ನ ಸರಿ ದಾರಿಯೊಳಗೆ ತರ್ತಿರ್ತಾವ. ನೆನಪಿಟ್ಕೋಬೇಕು. ಬಹಳ ಮಂದಿ ಹೇಳ್ತಿರ್ತಾರ ನೋಡ್ರಿ, ಕೆಲವು ಮಂದಿ ಕೇಳ್ರಿ ನನಗ, ನೀವು ಸ್ವಾಮಿಗಳ ಮೊದಲು ಬರೋಬರಿ ಇಲ್ರಿ ಅಂತಂದ್ರ ಅವ್ರು, ಇದ್ಯಾಕಪ್ಪ ನಮ್ ಸುತ್ತ ಬತ್ತು ಅನ್ಯಾನ, ನೀವು ಸ್ವಾಮಿಗಳ ಒಬ್ಬೊಬ್ರು ಒಂದೊಂದ್ ನಮೂನಿ ಹೇಳ್ಕೊತ ಹೊಕ್ಕಿರಿ, ನಾವ್ ಏನ್ ಮಾಡೋಣ್ರಿ? ನೀವು ಒಬ್ಬೊಬ್ರು ಒಂದೊಂದ್ ನಮೂನಿ ಹೇಳ್ಕೊತ ಹೊಕ್ಕಿರಿ, ಏನ್ ಮಾಡೋಣ ನಾವು? ನೆನ್ಪಿಟ್ಕೋಬೇಕು, ನಾವ್ ಹೇಳಿದ್ದಕ್ಕ ನೀವು ಹೂ ಅನ್ನೋದು ಬೇಕಾಗಿಲ್ಲ ಏನ್ರಿ, ಅನ್ನಕ್ಕೂ ಹೋಗ್ಬೇಡ್ರಿ. ನಾವ್ ಹೇಳಿದಕ್ಕೆಲ್ಲ ಗೋಣ್ ಹಾಕಾಕು ಹೋಗ್ಬೇಡ್ರಿ. ಇವ್ರು ಹೇಳೋದು ಖರೆ ಐತೆ ಇಲ್ಲೋ ಅನ್ನೋದನ್ನ ತೂಗಿ ನೋಡಾಕ್ ಕಲ್ಕೋರಿ. ನಮ್ಮ ಕೈಯೊಳಗಿರೋ ಗಡಿಯಾರಗಳು, ಇವು ಒಂದೊಂದು ಗಡಿಯಾರಗಳು ಒಂದೊಂದು ಮೊಬೈಲ್ದೊಳಗ ಒಂದೊಂದು ಟೈಮ್ ತೋರಿಸ್ತಾವ್ ಏನ್ರಿ. ಈಗ ನಾ ಏನಂತೀನಿ, ನಿಂಬ ಸರಿ ಇಲ್ಲ ಅಂತ, ನೀವೇನಂತೀರಿ, ನಿಂಬದು ಸರಿ ಇಲ್ಲ ಅಂತ. ಹಿಂಗ ಒಬ್ಬೊಬ್ರದ್ದು ಒಂದೊಂದು ಟೈಮ್ ತೋರಿಸ್ತಾವ್. ಇಂಥ ಹೊತ್ನ್ಯಾಗ ಏನ್ ಮಾಡ್ಬೇಕು, ಏನ್ ಮಾಡ್ತೀರಿ? ಅವಾಗ ರೇಡಿಯೋ ಟೈಮ್ ಬಹಳ ಕರೆಕ್ಟ್ ಟೈಮ್. ರೇಡಿಯೋ ಟೈಮ್ ನೋಡಿ ನಮ್ ಟೈಮ್ ಸೆಟ್ ಮಾಡ್ಕೊಳ್ಳೋಣ್ರಿ. ಮತ್ತ ರೇಡಿಯೋದವ್ರ ಏನ್ ಮ್ಯಾಗಿಂದ ಬಿದ್ದಾರನ್ರಿ ಅವ್ರು? ಅವ್ರದ್ದು ಇದ ಗಡಿಯಾರಲ್ಲ, ಅವ್ರದ್ದು ಹಿಂದ್ ಮುಂದ್ ಆಗೋದಿಲ್ಲ. ನಿಮಗ ಗೊತ್ತಿರ್ಬೇಕು, ಇಡೀ ವಿಶ್ವದೊಳಗ ಎರಡೆರಡು ಸೆಕೆಂಡ್ ಸಹಿತ ಒಮ್ಮೊಮ್ಮೆ ಅಡ್ಜಸ್ಟ್ಮೆಂಟ್ ಇಟ್ಕೋಬೇಕು ಅಂತ ಬರ್ತದ ಮೆಸೇಜ್. ಸಮಯ ಹೊಂದಾಣಿಕೆ ಮಾಡ್ಕೊಳ್ರಿ, 2 ಸೆಕೆಂಡ್ ಫರಕ್ ಆಗ್ಯದ, ಟೈಮ್ ಹೊಂದಾಣಿಕೆ ಮಾಡ್ಕೋಬೇಕು ಅಂತೇಳಿ. ಈ ಸಮಯವನ್ನ ಯಾರು ನಿಯಂತ್ರಣ ಮಾಡ್ತಾರೆ ಅಂದ್ರೆ ಲಂಡನ್ BBC. ಗೊತ್ತಿರ್ಲಿ ನಿಮಗ, ಲಂಡನ್ BBC time ಏನಿದೆ, ಅಕ್ಯುರೇಟ್ ಟೈಮ್, ಒಂದು ಸೆಕೆಂಡ್ ಹೆಚ್ಚು ಕಡಿಮೆ ಆಗೋದಿಲ್ಲ. ಆದ್ರೂ ಸಹಿತ ಅದನ್ನು ಪರಿಗಣಿಸಿ ಅವರು ಸರಿಪಡಿಸ್ತಾರ, ಅಟ್ಟು ವ್ಯವಸ್ಥೆ ಇರ್ತದ. ಇವತ್ತ ನಮ್ಮ ಗಡಿಯಾರಗಳು ಒಂದೊಂದು ಬೇರೆ ಬೇರೆ ಹೇಳ್ತಾವ. ರೇಡಿಯೋ ಟೈಮ್ ಒಂದು, ಟಿವಿ ಒಳಗ್ ನೋಡ್ರಿ ನೀವು, ಅವ್ರದೊಂದಿಷ್ಟು ಒಂದ್ ನಿಮಿಷ, ಒಂದ್ ಸೆಕೆಂಡ್, 2 ಸೆಕೆಂಡ್ ಅವ್ರದ್ದು ಫರಕ್ ಇರ್ತಾವ.
ಟಿವಿ ಅವ್ರದ್ದು ಟೈಮ್ ಅಟ್ಟ ಅಲ್ರಿ, ಒಂದೊಂದು ಟಿವಿಯಾಗ ಒಂದೊಂದು ಹೇಳ್ತಿರ್ತಾರ ಅವ್ರ. ಎಷ್ಟ್ ಟಿವಿ ಅದಾವ ಅಷ್ಟ್ ನಮೂನಿ ಹೇಳ್ತಿರ್ತಾರ. ಆದ್ರೆ ನೆನ್ಪಿಟ್ಕೋಬೇಕು, ಈ ಟಿವಿ ಅವ್ರದ್ದು ಟೈಮ್ ಹೆಚ್ಚು ಕಡಿಮೆ ಆಗ್ತದ, ರೇಡಿಯೋದವ್ರದ್ದು ಆಕತಿ, ನಮ್ಮ ಕೈಯೊಳಗಿರೋ ಗಡಿಯಾರದ್ದು ಹೆಚ್ಚು ಕಡಿಮೆ ಆಗ್ತದ. ಈ HMT ಅವು ಇವು ಬಹಳ ಸ್ಟ್ಯಾಂಡರ್ಡ್ ಟೈಮ್, ನಂದು ಟೈಟಾನ್ ರೀ, ನಂದು ರಿಕೋರಿ, ಏನೇನೋ 108 ಹೇಳ್ತಾರ. ಎಲ್ಲಾರ್ದು ಸ್ಟ್ಯಾಂಡರ್ಡೇ, ಆದ್ರೆ ಟೈಮು ಹೆಚ್ಚು ಕಡಿಮೆ ಆಗ್ತದ. ಈ ನಮ್ಮ ಕೈಯಾನು ಹೆಚ್ಚು ಕಡಿಮೆ ಆದ್ರೆ ರೇಡಿಯೋ ಟೈಮ್ ಫಾಲೋ ಮಾಡ್ತೀವಿ. ರೇಡಿಯೋದವರು ಟಿವಿ ಅವರು ಹೆಚ್ಚು ಕಡಿಮೆ ಆದ್ರೆ ಲಂಡನ್ BBC ಇಟ್ಕೊಂಡು ಕೆಲಸ ಮಾಡ್ತಾರೆ. ಹಂಗ ನಿಮ್ಗೊಂದ್ ಮಾತು ಹೇಳ್ತೀನಿ, ಲಕ್ಷ ಕೊಡ್ರಿ. ಹೆಂಗ ಗಡಿಯಾರಗಳು ಒಂದೊಂದು ಟೈಮ್ ತೋರಿಸಿದಾಗ ನೀವೇನ್ ಮಾಡ್ತೀರಿ? ರೇಡಿಯೋ ನೋಡಿ, ಟಿವಿ ನೋಡಿ, BBC time ನೋಡಿ ಅಡ್ಜಸ್ಟ್ ಮಾಡ್ಕೋತೀರಿ. ಹಂಗ ಇಲ್ಲಿ ಹೆಚ್ಚು ಕಡಿಮೆ ಆದ್ರೆ ರೇಡಿಯೋ ನೋಡ್ಬೇಕು, ರೇಡಿಯೋದೊಳಗೆ ಹೆಚ್ಚು ಕಡಿಮೆ ಆದ್ರ ಲಂಡನ್ BBC time ನಾವು ರೆಫರ್ ಮಾಡ್ಬೇಕು. ಹಂಗ ಸ್ವಾಮಿಗಳು ಬಾಳ್ ನಮೂನಿ ಬಾಳ್ ಹೇಳ್ತಾರ ಅಂತಂದ್ರೆ ಆ ವಿಚಾರಗಳನ್ನ ತಗೊಳ್ರಿ. ಆದ್ರ ಇಲ್ಲಿ ಲಂಡನ್ BBC ಯಾವುದು ಅಂತಂದ್ರೆ ವಚನ ಸಾಹಿತ್ಯ ಅನ್ನೋ ಲಂಡನ್ BBC ಹೇಳ್ತದ. ಈ ಸ್ವಾಮಿ ಕರೆಕ್ಟ್ ಹೇಳಕತ್ತೇನೋ ಹೇಳಕತ್ತಿಲ್ಲೋ?